ಇಳಕಲ್ ನಗರದ ಗಾಯತ್ರಿ ಮಹಿಳಾ ಸಂಘ ಕನ್ನಡ ಶಿಶುವಿಹಾರ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನ ಶಾಲಾ ಪ್ರಾರಂಭೋತ್ಸವವನ್ನು ಚಿಣ್ಣರು ಅಕ್ಷರ ತೇರನ್ನು ಸಂಭ್ರಮದಿಂದ ಎಳೆಯುವುದರ ಮೂಲಕ ಉದ್ಘಾಟಿಸಿದರು. ಶಾಲೆಯ ಶಿಕ್ಷಕ ವೃಂದವು ಮಕ್ಕಳಿಗೆ ಗುಲಾಬಿ ಹೂವನ್ನು ನೀಡಿ ಆರತಿ ಬೆಳಗಿ ಸ್ವಾಗತಿಸಿದರು. ನಂತರ ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನು ಮಾಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕವನ್ನು ವಿತರಿಸಲಾಯಿತು. ನಂತರ ಆಡಳಿತಾಧಿಕಾರಿ ಟಿ.ಎಂ. ರಾಮದುರ್ಗ್ ಮಾತನಾಡಿ, ಅಳಿಯದ ಸಂಪತ್ತೆಂದರೆ ವಿದ್ಯೆಯಾಗಿದೆ. ಮಕ್ಕಳು ವಿದ್ಯಾವಂತರಾಗಿ ಸತ್ಪ್ರಜೆಯಾಗಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಲಲಿತಾಬಾಯಿ ಸಪ್ಪರ್ದ್, ಅತಿಥಿಗಳಾಗಿ ಜಯಶ್ರೀ ರಾಮದುರ್ಗ್ ಹಾಗೂ ವೇದಾವತಿ ವನ್ಕಿ ಅವರು ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಮಲ್ಲಿಕಾರ್ಜುನ್ ಎಂದರ್ಗಿ, ಶಿಕ್ಷಕ ಶಿಕ್ಷಕಿಯರು ಹಾಗೂ ಮಾತೃಭಾರತೀಯ ಸಮಿತಿಯ ತಾಯಂದಿರು, ಪಾಲಕರು ಉಪಸ್ಥಿತರಿದ್ದರು.
ಗುರುದೇವ ಮಹೇಶ್ವರ. ಈ ನಿಮ್ಮ ಶಾಲೆಯಲ್ಲಿ ನೀವು ನಿಮ್ಮ ಟೀಚರ್ ಒಳಗ ಈ ಬ್ರಹ್ಮ ವಿಷ್ಣು ಮಹೇಶ್ವರನ ಕಾಣ್ಬೇಕು. ಹೊಸ ಹುಡುಗರು ಅಂತೂ ಸಣ್ಣ ಸಣ್ಣ ಭಾಳ ಅವ್ರ ಫಸ್ಟ್ ಅವ್ರು ಜೋಪಾನ ಮಾಡಿದಾಗ ನಮ್ಮ ಮಕ್ಕಳನ್ನ ನಾವು ಹೆಂಗೆ ಜೋಪಾನ ಮಾಡ್ತೀವಿ ಹಂಗೆ ಅವ್ರಿಗೆ ವಿದ್ಯಾ ಕೊಡಬೇಕು. ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಸೂಕ್ತವಾದ ಚೈತನ್ಯವನ್ನ ಹೊರಗೆಡುವುದು ಶಿಕ್ಷಕರ ಕರ್ತವ್ಯ. ಅದನ್ನೇ ಅವ್ರು ಮಾಡಬೇಕು. ನೀವು ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹೇಳ್ಕೊಂತ ಅದೇ ದಾರಿಯೊಳಗೆ ನೀವು ನಡೆದು ಮನ್ಯಾಗಲೂ ಅಭ್ಯಾಸ ಮಾಡ್ಬೇಕು. ಮತ್ತೆ ಇಲ್ಲೇ ಹೇಳಿ ಕಷ್ಟ ಅಲ್ಲ. ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿ ಕುಂದರ್ಸ್ಕೊಂಡು ಒಂದೇ ಗಂಟೆ ಮಾಡ್ರಿ ಸಾಕು, ಅಷ್ಟ ನಡೀತೈತಿ ನಿಮ್ಗೆ. ಒಂದು ನೀವು ಇವತ್ತು ಕಲ್ತದ್ದು ಈ 3 ವರ್ಷದ ಬುದ್ಧಿ 100 ವರ್ಷ ತನಕ ಇರ್ತೈತಿ. ನಮ್ಮಷ್ಟು ವಯಸ್ಸಾದಿಂದ ಏನು ತಲೆಯಾಗ ನಿಂತದಲ್ಲ ಅದು ಇವತ್ತು ಕೇಳ್ತೀವಿ ನಾಳೆಗೆ ಹೋಗ್ಬಿಟ್ಟಿರ್ತೈತಿ. ಅದಕ್ಕೆ ಈಗ ನಿಮ್ಮ ಮಕ್ಳು ಇರ್ತೀರಿ, ಅಗ್ರಿ ಚುರುಕಾಗಿರ್ತೀರಿ ನೀವು. ಅದನ್ನೆಲ್ಲ ಮನಸ್ಸಿನೊಳಗೆ ಇಟ್ಕೊಂಡು ನಮ್ಮ ಟೀಚರ್ ಹೇಳ್ಯಾರ ನಾ ಇದು.
ಕಲಿಬೇಕು. ಮಾಡ್ತಿರಲ್ಲ? ಮತ್ತೊಮ್ಮೆ ಎಲ್ಲರಿಗೂ ಈ ಒಂದು ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವವನ್ನ ಸ್ವಾಗತವನ್ನು ಕೋರ್ತಾ, ಎಲ್ಲರೂ ಶೈಕ್ಷಣಿಕ ವರ್ಷದಲ್ಲಿ ಒಳ್ಳೆಯ ಅಂಕಗಳನ್ನಾಗ್ಲಿ ಒಳ್ಳೆಯ ವಿಷಯಗಳನ್ನಾಗ್ಲಿ ಕಲಿತು ಮುನ್ನಡಿಬೇಕಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.